ನಾ ಹೇಳ್ತಾ ಇದ್ದೆ, ಕನ್ನಡ ಸಾರಸ್ವತ ಲೋಕಕ್ಕೆ ಮೊದಲ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ಗೌರವವನ್ನು ತಂದುಕೊಟ್ಟಂತಹ ಏಕೈಕ ವ್ಯಕ್ತಿ ಇವರು. ಆಮೇಲೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬರಬೇಕು ಅನ್ನುವಂಥದ್ದು ಓದುಗ ಅಭಿಮಾನಿಗಳ ಒತ್ತಾಯ ಕೂಡ ಆಗಿತ್ತು. ಅನೇಕರು ಅದನ್ನು ಹೇಳ್ತಾ ಇದ್ರು. ಬಟ್ ಆದರೆ ಅದಕ್ಕೆ ಪರ್ಯಾಯ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಏನಿದೆ ಅದು ಇವರಿಗೆ ಲಭಿಸಿದೆ. ಕೊನೆಯದಾಗಿ 2023ರ ಸಂದರ್ಭದಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಗುತ್ತೆ. ಹೀಗೆ ಅವರು ಬರೆದಂಥ ಕತೆಗಳು ಹೇಗಿರ್ತಿತ್ತು, ಕೇವಲ ಒಂದು ಕತೆ ಹೇಳ್ತಾ ಇದ್ದೀನಿ ಅಥವಾ ಕತೆ ಹೇಳಬೇಕು ಅನ್ನುವಂಥದ್ದು ಅವ್ರ ಉದ್ದೇಶ ಆಗಿರಲಿಲ್ಲ. ಅಂದರೆ ಅದ್ರ ಬಗ್ಗೆ ವರ್ಷಾನುಗಟ್ಟಲೆ ಚರ್ಚೆಗಳಾಗ್ತಾ ಇತ್ತು. ಅಷ್ಟು ಪದಗಳನ್ನು ಪೋಣಿಸಿ ಅಕ್ಷರಗಳನ್ನು ಅಷ್ಟು ನೀಟಾಗಿ ಪ್ರತಿಯೊಬ್ಬರಿಗೂ ಕೂಡ ಒಂದಷ್ಟು ಪ್ರಶ್ನೆಗಳ ತಲೆಯಲ್ಲಿ ಓಡ್ತಾ ಇತ್ತು. ಆ ಥರದ ಕಥೆಗಳನ್ನು ಅವರು ಸೃಷ್ಟಿ ಮಾಡ್ತಾಯಿದ್ರು, ಬರೀತಾಯಿದ್ರು. ಆಮೇಲೆ ನೀವು ಯಾವುದೇ ಕಾದಂಬರಿಗಳನ್ನು ನೀವು ಓದಿ, ಆ ಹೆಸರುಗಳ ಸೂಚನೆ ಮಾಡೋದಂತೆ ಆ ಹೆಸರುಗಳಲ್ಲೇ ಹೇಳುತ್ತೆ. ಕೇವಲ ಜಸ್ಟ್ ಒಂದು ಆ ಎರಡು ಪದದ ಟೈಟಲಲ್ಲೇ ಇದನ್ನು ನೋಡಬೇಕು, ಓದಬೇಕು, ಏನೋ ಇದೆ ಇದರಲ್ಲಿ. ಆಮೇಲೆ ನೀವು ಒನ್ಸ್ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಅಂದರೆ ಕಂಪ್ಲೀಟಾಗಿ ಅದನ್ನು ನಿಮ್ಮನ್ನು ಹಿಡಿದಿಟ್ಕೊಳ್ಳುತ್ತೆ. ಅಂದರೆ ಅಷ್ಟು ಆಳವಾಗಿ ಮನಸ್ಸಿಗೆ ಹೋಗಿ ಬೇರೂರುತ್ತೆ. ಯಾಕೆ ಈ ಥರ, ಹೇಗೆ? ಆಮೇಲೆ ಅವ್ರಿಗೆ ಬರ್ತಾ ಇದ್ದಂತಹ ಥಾಟ್ಸ್ಗಳು ಕೂಡ ಹಾಗೇನೇ ಇರ್ತಾ ಇತ್ತು. ನೋಡಿ, ಹೆಚ್ಚು ಕಡಿಮೆ ಅವರು ಬರೆದಂತಹ ಅನೇಕ ಕೃತಿಗಳು ಏನಿದೆ ಅದೆಲ್ಲವೂ ಕೂಡ 9ರಿಂದ 10 ಭಾಷೆಗಳಿಗೆ ಅದು ಇದಾಗಿದೆ, ಟ್ರಾನ್ಸ್ಲೇಟ್ ಆಗಿದೆ. ಅಲ್ಲೂ ಕೂಡ ಅದೇ ರೀತಿಯಾದಂತಹ, ಯಾಕಂತಂದರೆ ಈಗ ಬೇರೆ ಕಾದಂಬರಿ ರಚನೆ ಮಾಡೋದಕ್ಕೂ ಬೇರೆಯವರು ಮಾಡೋದಕ್ಕೂ ಇವ್ರು ಯಾಕೆ ಸ್ಪೆಷಲ್ಲಾಗಿ ನೋಡ್ತಾರೆ ಅಂತಂದರೆ ಕಾರಣ ಅವ್ರು ಅದರಲ್ಲಿ ಪೋಣಿಸ್ತಾ ಇದ್ದಂತಹ ಪದಗಳ ಪೋಣಿಸುವಂತಹ ಶೈಲಿ ಹೇಗಿರ್ತಾ ಇತ್ತು. ಆಮೇಲೆ ಅದೇ ಕಾರಣಕ್ಕಾಗೇ, ಯಾಕಂತಂದರೆ ಅವರೀಗ ಫಿಸಿಕಲಿ ನಮ್ಮಿಂದ ದೂರ ಆಗಿರ್ಬೋದು, ಬಟ್ ಆದರೆ ಅವರು ರಚಿಸಿದಂತಹ ಅನೇಕ ಕೃತಿ ಕಾದಂಬರಿಗಳ ಮೂಲಕ ಎಲ್ಲರ ಹೃದಯದಲ್ಲಿ ಅವರು ಸದಾ ಜೀವಂತವಾಗಿರ್ತಾರೆ. ಅಷ್ಟರ ಮಟ್ಟಿಗೆ ಓದುಗ ಅಭಿಮಾನಿಗಳ ಹೃದಯದಲ್ಲಿ ಅವರು ಸ್ಥಾನ ಪಡ್ಕೊಂಡಿದ್ರು. ಆಮೇಲೆ ಆರಂಭದಿಂದಲೂ ಕೂಡ ಅವರು ಬೆಳೆದು ಬಂದ ಶೈಲಿ, ಆ ಸಂದರ್ಭದಲ್ಲಿ ಅವರು ಪಟ್ಟಂತಹ ಕಷ್ಟ ಪ್ರತಿಯೊಂದು ಕೂಡ ಎಲ್ರಿಗೂ ಗೊತ್ತೇ ಇದೆ. ಆದರೆ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಭಾಳಷ್ಟು ವಿಚಾರಗಳಿದೆ. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಭಾರತದಾದ್ಯಂತ ಒಂದು ರೀತಿ ಸಾಹಿತ್ಯಾಸಕ್ತರಿಗೆ ಬಹಳ ಚಿರಪರಿಚಿತ ಆದಂತಹ ಹೆಸರು. ಆಮೇಲೆ ಭಾರತದ ಬಹುತೇಕ ಭಾಷೆಗಳಿಗೆ ಇವರು ಬರೆದಂತಹ ಕೃತಿಗಳೆಲ್ಲವೂ ಕೂಡ ಅನುವಾದಗೊಂಡಿರುವಂಥದ್ದು ಗಮನಿಸಬೇಕಾಗಿರುವಂಥ ಸಂಗತಿ. ಅದರ ಜೊತೆಗೆ ಅವರು ಬರೆದಂತಹ ಕೃತಿಗಳು ಯಾವ್ಯಾವ ಇಸ್ವಿಯಲ್ಲಿ ಯಾವ್ಯಾವ್ದು ಬಂತು ಅದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಅದರ ಜೊತೆಗೆ ಪರ್ವ ಏನಿದೆ, ಪರ್ವ ಅವರು ಭೈರಪ್ಪ ಅವರು ರಚಿಸಿದಂತಹ ಎಲ್ಲ ಕಾದಂಬರಿಗಳ ಪೈಕಿ ಭಾರೀ ಚರ್ಚೆಗೆ ಒಳಗಾದಂತಹ ಕಾದಂಬರಿ ಅದು ಪರ್ವ. ಯಾಕಂತಂದರೆ ಮಹಾಭಾರತ ಕಾಲದ ಸಂದರ್ಭದಲ್ಲಿ ಭಾರತೀಯ ಸಮಾಜದ ರೀತಿ ನೀತಿಗಳು ಅಟ್ ಪ್ರೆಸೆಂಟ್ ಈಗ ಇದ್ದರೆ ಹೇಗಿರ್ತಾ ಇತ್ತು ಅಂತ ಅದರ ಮೌಲ್ಯಗಳನ್ನು, ಮೃತ್ಯುವಿನ ರಹಸ್ಯಾತ್ಮಕತೆಯನ್ನು ಕಾದಂಬರಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಅವರು ಬಿಂಬಿಸಿದ್ರು. ಹಾಗಾಗಿಯೇ ಬಹಳ ಚರ್ಚೆಗೆ ಗ್ರಾಸ ಆಗಿತ್ತು ಅದು ಪರ್ವ, ಭೈರಪ್ಪ ಅವರು ಬರೆದಂತಹ ಒಂದು ಕಾದಂಬರಿ, ಅವರು ರಚಿಸಿದಂತಹ. ಹೀಗೆ ಕೇವಲ ಒಂದು ಪರ್ವ ಅಷ್ಟೇ ಅಲ್ಲ, ವಂಶವೃಕ್ಷ ಆಗಿರ್ಬೋದು, ತಬ್ಬಲಿಯು ನೀನಾದೆ ಮಗನೇ ಆಗಿರ್ಬೋದು, ಮತದಾನ ಆಗಿರ್ಬೋದು, ಈ ಥರದ್ದೆಲ್ಲವೂ ಕೂಡ ಒಂದು ಕೇವಲ ಕತೆ ಹೇಳಬೇಕು ಅಥವಾ ಏನೋ ಒಂದು ಹೇಳಬೇಕು ಅನ್ನುವಂಥ ಇಂಟೆನ್ಷನ್ ಅವ್ರಿಗೆ ಇರ್ತಾ ಇರಲಿಲ್ಲ. ಹಾಗಾಗೇ ಭಾಳಷ್ಟು ಓದುಗ ಅಭಿಮಾನಿಗಳೆಲ್ಲರೂ ಕೂಡ ಇಷ್ಟಪಟ್ಟು ಅದರ ಬಗ್ಗೆ ಚರ್ಚೆ ಮಾಡಿ ಎಲ್ಲರನ್ನೂ ಕೂಡ ಹಿಡಿದಿಟ್ಕೊಳ್ಳುವಂತಹ ಕೆಪಾಸಿಟಿ ಅವರು ಬರೀತಾ ಇದ್ದಂತಹ ಆ ಕಾದಂಬರಿಗಳಲ್ಲಿ ಇರ್ತಾ ಇತ್ತು.